ಅಯ್ಯೋ, ಎಲ್ಲಪ್ಪ ಹೋಗೋದು? ಹೊಟ್ಟೆ ಬೇರೆ ಗುಳ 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 ಅಂತಾನೆ ಐತೆ. ಯಾರು ಬಂದ್ರೆ ಏನ್ ಕತೆ? ನನ್ನ ಮಗಂಗ್ ಬಡ್ಕಂತೀನಿ, ಒಂದ್ ಬಾತೆ ಮನ ಕಟ್ಸೋ, ಈ ವಯಸ್ಸಲ್ಲಿ ಎಲ್ಲಿ ಹೋಗ್ಲಿ ನಾನು ಆಚೆ ಅಂತ. ನನ್ನ ಮಾತೆ ಕೇಳಲ್ವಲ್ಲ, ಎಲ್ಲಿ ಹೋಗ್ಲಿ? ಇಲ್ಲೇ ಕುತ್ಕೊಬಿಡಣ. ಅಯ್ಯೋ, ಯಾವ ಕಳ್ಳನ ಮಕ್ಳು ಬತ್ತವೋ ಏನೋ. ಅಗಳೆ ಬಾನು, ಅದು ಜೇಕರ್ ಅತ್ತೆ ಅಲ್ವಾ?
ಹ್ಞೂ ಭಾಗ್ಯಂದು ಅಕ್ಕ, ಜಯಕ್ಕೊಂದು ಅತ್ತೆನೆ. ಇವರು ನಮ್ದು ತರಾನೇ toilet ಬಂದಿದ್ದಾರೆ, toilet. ಕಮಲಾಂಟಿ, ಅರೆ ನಿಮ್ದಕ್ಕೆ ಇಲ್ಲಿ ಬಂದಿದ್ದೀರಾ ನಮ್ದಕ್ಕೆ ತರಾನೇ?
ಅಯ್ಯೋ, ಇವ್ರಾ?
ಅರೆ ಕಮಲಂದು ಆಂಟಿ, ನೀವು ನಮ್ ತರನೇ ಚೊಂಬಿಟ್ಕೊಂಡು ಬಂದ್ಬಿಟ್ಟಿದ್ದೀರಾ. ಏ, ನಮ್ ಜೊತೆನೆ ಬರ್ಬೋದಿತ್ತಲ್ಲ. ಇನ್ಮೇಲೆ ಒಂದು ಟೈಮ್ ನ ಫಿಕ್ಸ್ ಮಾಡ್ಕೊಬಿಡಿ, ನಾವು ಮೂರು ಜನ ಒಟ್ಟಿಗೆ ಬರ್ಬೋದಲ್ಲ.
ಅಲ್ಕಣೆ ಬಾನು, ಯಾವ್ದೋ ಫಂಕ್ಷನ್ ಗಿಂಕ್ಷನ್ ಹೋಗತ್ತಾರ ಎಲ್ಲ ಒಟ್ಟಿಗೆ ಹೋಗೋಣ ಅಂತ ಕರಿತಿಯಲ್ಲ, ನಿಂಗೆ ನಾಚಿಕೆ ಮಾನ ಮರ್ಯಾದೆ ಏನಿಲ್ವಾ ನಿನಗೆ?
ಅಯ್ಯ ಕಮಲಂದ ಆಂಟಿ, ಅದ್ರಲ್ಲೇನಿದೆ? ನೀವು toilet ಬಂದಿರೋದು, ನಾವು toilet ಬಂದಿರೋದು. ಇಲ್ಲಿ ಹಂಗೆಲ್ಲ ಒಬ್ರೊಬ್ರೆ ಬರಬಾರ್ದು. ಅದಕ್ಕೆ ನೋಡಿ, ಭಾಗ್ಯಂದು ಅಕ್ಕನ ಜೊತೆ ನಾನ್ ಬಂದಿದ್ದೀನಿ. ನಾನ್ ಬಂದ್ರೆ ಭಾಗ್ಯಂದು ಅಕ್ಕನ್ ಕರ್ಕೊಂಡ್ ಬರ್ತೀನಿ. ಇಲ್ಲಿ ಕಳ್ಳರ ಕಾಟ ಜಾಸ್ತಿ, ಅದೊಂದೇ ಅಲ್ಲ, ಇಲ್ಲಿ ದೇವ್ಗಳಿದಾವೆ ಅಂತ ಸುದ್ದಿ.
ಹೌದೇನೆ ಬಾನು, ನಿಜ ಹೇಳ್ತಿದ್ಯಾ? ಇ- ಇಲ್ಲಿ ದೇವ್ಗಳ ಕಟ ಬೇರೆ ಐತಾ?
ಹ್ಞೂ ಕಮಲದ ಆಂಟಿ, ಮೊನ್ಮೊನ್ನೆ ತಾನೇ ಯಾವ್ದೋ ಹುಡ್ಗಿ ಮೈ ಮೇಲೆ ಬಂದ್ಬಿಟ್ಟಿತ್ತು. ನಾನಿನ್ನ ಬಿಡಲಾರೆ ಫಿಲಂ ನೋಡಿದ್ದೀರಾ? ಸೇಮ್ ಹಂಗೆ ಆಗ್ಬಿಟ್ಟಿತ್ತು ನೋಡಿ.
ಅಲ್ಲ ಕಣೆ, ನಾನಿನ್ನ ಬಿಡಲಾರೆ ಫಿಲಮಲ್ಲಿ ಅದು ಆ ಫಿಲಮ್ ಹೀರೋ ಮೇಲೆ ಬರೋದಲ್ವಾ?
ಹ್ಞೂ ಆಂಟಿ, ಆದ್ರೆ ಇದು ರಿಯಲ್ ಅಲ್ವಾ, ಇದ್ರಲ್ಲಿ ಉಲ್ಟಾಗೆ ಆಗ್ಬಿಟ್ಟಿದೆ. ಹೀರೋಯಿನ್ ಮೇಲೆ ಬಂದ್ಬಿಟ್ಟಿತ್ತು, ಹೀರೋಯಿನ್ ಮೇಲೆ.
ಏ ಬಾನು, ಸ್ವಲ್ಪ ಓವರ್ ಆಕ್ಟಿಂಗ್ ಕಮ್ಮಿ ಮಾಡೆ. ಪಾಪ ಜಯಕ್ಕನತ್ತೆ ಎದ್ರಕೊಂಬಿಟ್ಟಾರ ಆಮೇಲೆ.
ಅಯ್ಯೋ ಸುಮ್ಮನಿರು ಭಾಗ್ಯಂದು ಅಕ್ಕ, ಈ ಮುದುಕಿಗೆ ಅಜ್ಜಿ ಅಂದ್ರೆ ಆಗಲ್ಲ, ಆಂಟಿ ಅನ್ಬೇಕಂತೆ. ಈಗ ಮಾಡ್ತೀನಿ ನೋಡು.
ಅಗಳೇ, ಏನೇ ಮಾಡೋದ್ ಬಾನು?
ನಮ್ದಕ್ಕೆ ಏನಿಲ್ಲಪ್ಪ, ನಾವಿಬ್ರು ಮನೆ ಕಡೆಗೆ ಓಡ್ತಾ ಇದೀವಿ. ನಿಮ್ದಕ್ಕೆ ನಿಜ ಹೇಳಿದ್ರೆ ನೀವು ನಮ್ದಕ್ಕೆ ಜೋರ್ ಮಾಡ್ತೀರಾ, ನಾವು ಹೋಗ್ತೀವಿ. ಬನ್ನಿ ಭಾಗ್ಯಂದಕ್ಕ ಹೋಗೋಣ.
ರೇ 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 ರೇ, ನಿಂತ್ಕೊಳ್ರೆ. ಏ ಬಾನು, ಭಾಗ್ಯ, ನಿಂತ್ಕೊಳ್ರೆ ಅಮ್ಮ. ಏನೋ ಅಪ್ಪ, ವಯಸ್ಸಲ್ಲಿ ದೊಡ್ಡೋಳು ಅಂತ ಒಂಚೂರು ಹಂಗೆ ಹಂಗೆ ಮಾತಾಡ್ತೀನಪ್ಪ. ನಿಮ್ಮೂರೊಳೆ ಅಲ್ವಾ ನಾನು ಇವಾಗ? ಜಯರ್ ಅತ್ತೆ ಅಂದ್ರೆ ನಿಮ್ಮೂರೊಳೆನೆ, ನಾನು ಇದೇ ಊರಲ್ಲೇ ಇದ್ದವಳೇನೆ. ಏನೋ ಇನ್ನೊಂದು ಮನೆ ಐತಲ್ಲ ಅಂತ ಬೇರೆ ಊರಲ್ಲಿ ಇದ್ದೆ. ಏ, ಏನೇ ಬಾನು ಹಿಂಗೆ ಮಾತಾಡ್ಬಿಟ್ಟು ಹೋಗ್ತೀಯಾ? ಹಾ, ವಯಸ್ಸಾಗೈತೆ ಅಂತ ಒಂಚೂರು ಕನಿಕರ ಬೇಡವೇನೆ? ಬರ್ರೆ, ನಂಗೂ ಭಯವಾಗ್ತದೆ. ಈ ಕಳ್ರ ಗಿಳ್ರ ಕಾಟ ಅಂದಿದ್ರೆ ಅಷ್ಟೊಂದು ಎದುರ್ಕೊತಿರ್ಲಿಲ್ಲ. ನಂತವೇನ ಕಿತ್ಕೊಂಡು ಹೋಗಕ್ಕೆ ಅವ್ರ ಹತ್ರ. ಆದ್ರೆ ದೆವ್ವ ಅಂದಲೇ, ದೆವ್ವ ಅಂದ್ರೆ ಮೈ ಕೈ ಎಲ್ಲ ನಡುಗ್ತದೆ ನನಗೆ. ಅದಕ್ಕೆ ಬಾ, ಇನ್ಮೇಲಿಂದ ಹಿಂಗ್ ಹೋಗ್ಬೇಕಾದ್ರೆ ಎಲ್ಲ ಒಟ್ಟಿಗೆ ಹೋಗ ನೀನ್ ಹೇಳ್ದಂಗೆ.
ಸರಿಯಾಗಿ ಯೋಚನೆ ಮಾಡಿದ್ದೀರಾ ಕಮಲದ್ದು ಆಟಿ? ನಮ್ದಕ್ಕೆ ಜೊತೆ ಬರಕ್ಕೆ ನಿಮ್ದಕ್ಕೆ ಒಪ್ಕೆನಾ?
ಏ ಹೂನ್ ಹೇಳೆ, ಆಯ್ತು ಬರ್ತೀನಿ ನಡಿ.
ಹ್ಮ್, ನಮ್ದಕ್ಕೆ ಮಧ್ಯರಾತ್ರಿ ಕರೆದ್ರು ನಿಮ್ದಕ್ಕೆ ಓಡೋಡಿ ಬರ್ಬೇಕು. ಹಂಗಂತ ಮಾತ್ ಕೊಡಂಗಿದ್ರೆ ನಮ್ದಕ್ಕೆ ಬರ್ತೀವಿ ನಿಮ್ ಜೊತೆಗೆ.
ಅಲ್ಲೆಲ್ಲೇ ಬಾನು, ಮಧ್ಯರಾತ್ರಿ ಯಾರು ಹೋಗ್ತಾರ? ಹೊತ್ತಿಲ್ ದೊಡ್ಡಾಗ ಯಾರೇ ಹೋಗ್ತಾರೆ? ಅಯ್ಯೋ ಇಲ್ಲಿ ಕೇಳಿ, ಮೊನ್ನೆ ಮೊನ್ನೆ ಒಂದು ವಾರದಿಂದ ಬಾನುಗೆ ಹಂಗೆ ಆಗ್ಬಿಟ್ಟಿತ್ತು. ಹ್ಞೂ ನಿಜವಾಗ್ಲೂ ಮಧ್ಯರಾತ್ರಿ ಎರಡು ಗಂಟೆಗೆ ಬಂದ್ಬಿಟ್ಟು ಬಾ ಭಾಗ್ಯಕ್ಕೆ ಬಾ ಭಾಗ್ಯಕ್ಕೆ ಅಂತ ಹಿಂಸೆ ಕೊಟ್ಟುಬಿಟ್ಲು. ಹೋಗ್ಲಿ ಪಾಪ ಅಂತ ಇವಳ ಜೊತೆಗೆ ಬಂದೆ. ಅದು ನಾವೇನು ಹಂಗೆ ಬಂದಿರಲಿಲ್ಲ, ಕೈಯಲ್ಲಿ ಒಂದು ಕೋಲು, ಆಮೇಲೆ ಏನದು ಬ್ಯಾಟ್ರಿ, ಆಮೇಲೆ ಆ ದೇವ್ರದ್ದು ಯಂತ್ರ ತಗೊ ಬಂದಿದ್ವಿ. ಅಂದ್ರು ಆ ದೇವ ಕಾಟ ಕೊಡೋದು ಬಿಡ್ಲಿಲ್ಲ. ವಿಚಿತ್ರವಾದ ಸದ್ದು, ಗೆಜ್ಜೆ ಶಬ್ದ. ಅಯ್ಯೋ ಇಬ್ರು ಎಷ್ಟು ಹೆದರ್ಕೊಂಡ್ಬಿಟ್ವಿ ಗೊತ್ತಾ? ಹೌದಿನ ಭಾಗ್ಯ, ನಿಜ ಹೇಳ್ತಿದ್ದೀರಾ?
ಅರೆ ಹ್ಞೂ ಕಮಲಂದು ಆಂಟಿ, ನಿಜಾಗೆ ಹೇಳ್ತಾ ಇದೀವಿ ನಾವು. ನಂಬುದ್ರೆ ನಂಬೋದು, ಬಿಟ್ರೆ ಬಿಡ್ಬೋದು. ಬಾಬಾಗೆಂದಕ್ಕ ಏನಾದ್ರೂ ಮಾಡ್ಕೊಳ್ಳಿ, ನಾವು ಮನೆಗೆ ಹೋಗೋಣ.
ಏ ಏ ರೇ ನಿಂತ್ಕೊಳ್ರೆ, ಸುಮ್ಮನೆ ಹಿಂಗೆ ಎದುರಿಸ್ಬಿಟ್ಟು ಹೆಂಗ ಹೋಗಲ್ ಹೋಗ್ತಿದ್ದೆ. ಇಬ್ರು ಬಂದ್ಬಿಟ್ಟು ಹಿಂಗೆ ಎದುರಿಸ್ಬಿಟ್ಟು ಇವಾಗ ಮಧ್ಯದಾಗ ಹೊಲ್ಟಾಗ್ಬಿಟ್ರೆ ಏನ್ ಕತೆ? ಹಾಳಾಗೋಗ್ಲಿ, ಆಯ್ತು ಬತ್ತೀನಿ ಬರ್ರಿ.
ಹಂಗಿದ್ರೆ ಕಮಲಂದು ಆಂಟಿ ನಮ್ ಜೊತೆಗೆ ಬರ್ಬೇಕು ಯಾವಾಗ ಕರೆದ್ರುನು.
ಅಯ್ಯೋ ಆಯ್ತು ಬತ್ತೀನಿ ನಡೀರೆ. ಇವ್ದೊಂದತ್ತ ಯಾವತ್ತೋ ಬರೋದಕ್ಕೆ ಇವತ್ತೇ ಕೇಳ್ತವೆ.
ಹ್ಮ್, ಮಾತ್ಗೆ ತಪ್ಪಂಗಿಲ್ಲ.
ಆಯ್ತಾಯ್ತು ನಡಿಯ ಬಾನು.
ಅರೆ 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 ಕಮಲಂದು ಆಂಟಿ, ಅಲ್ಲಿ ಕುತ್ಕೋಬೇಡಿ, ಇನ್ನೊಂದ್ ಸ್ವಲ್ಪ ಹಿಂದೆ ಹೋಗಿ ಹಿಂದೆ.
ಆ ಇನ್ನ ಹಿಂದಕ್ಕ? ಇಲ್ಲ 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 ಇಲ್ಲ, ನಿಮ್ ಕತೆಗಳು ಕೇಳಿ ನಂಗೆ ಈಗಲೇ ಭಯವಾಗ್ತೈತೆ, ನಾನೇನು ಹಿಂದಕ್ಕೆ ಹೋಗಲ್ಲ.
ಏ ಕಮಲಂದು ಆಂಟಿ, ಒಂದ್ ಸ್ವಲ್ಪ ಹೋಗಿ, ರಸ್ತೆಗೆ ಐತೆ ಪಕ್ಕದಲ್ಲೇನೆ. ಯಾರಾದ್ರೂ ಗಂಡಸ್ರು ಬಂದ್ರೆ ಏನ್ ಕತೆ? ನಾನು ಭಾಗ್ಯಂದಕ್ಕ ಇಲ್ಲೇ ನಿಂತಿರ್ತೀವಿ, ನೀವು ಹೋಗಿ ಹಿಂದೆ.
ಅಯ್ಯ ಏನೋ ಒಂದ್ ಗತಿ ಮಾಡ್ತಿರ್ಕಂಡ್ರೆ ನನ್ನ. ಯಾವಳ ಏನ ಅನ್ಕೊಳ್ಳಿ, ನಾನು ಇಲ್ಲೇ ಕುತ್ಕೋತೀನಪ್ಪ, ಇದಕ್ಕಿಂತ ಹಿಂದಕ್ಕೆ ಹೋಗಲ್ಲ. ಬಾನು ಐದು ಕಣೆ ನಿನ್ಗೈತೆ, ನನ್ನನ್ನೇ ಎದುರಿಸ್ತೀರ ಇಬ್ರು ಸೇರ್ಕೊಂಡು. ಕಳ್ಳರು ಕೆಲ್ರು ಕಾಟ ಆಗಿದ್ರೆ ಭಯ ಪಡ್ತಿರ್ಲಿಲ್ಲ. ಈ ದೆವ್ವ ಭೂತದ ಕತೆ ಹೇಳ್ಬಿಟ್ರಲ್ಲ ಇವರು. ಹಾ, ಇನ್ಮೇಲೆ ಒಬ್ಳೆ ಹೆಂಗ್ ಬರ್ಲಿ, ಜೊತೆಗೆ ಇವ್ರಿಬ್ರು ಎಳ್ಕೊಂಡೇ ಬರ್ಬೇಕು ಇನ್ಮೇಲೆ. ಹ್ಮ್ ಜೈನ್ ಕರ್ಕ ಬರೋಣ ಅಂತಂದ್ರೆ ಮನೇಲೆಲ್ಲ ಹಂಗೆ ಕೂಗಾಡಿರ್ತೀನಿ, ಬಾಯ್ ನನ್ನ ಜೊತೆಗೆ ಅಂತ ಹೆಂಗ್ ಕರೀಲಿ ನಾನು? ಅಯ್ಯೋ ಒಳ್ಳೆ ಇಕ್ಕಟ್ಟಿಸಿ ಹಾಕಬಿಟ್ಟಿದ್ದೀನವ, ಹೋಗತ್. ಏ ಬಾನು, ಯಾಕೆ ಪಾಪ ಅಜ್ಜಿಗೆ ಹಂಗೆ ಎದುರಿಸ್ತೀಯ? ಅಲ್ಲ ಕಣೆ, ನೀನು ಹೇಳಿದ್ ನೋಡಿ <laughs> ನಂಗಂತೂ ನಗು ತಡ್ಕೊಳಕ್ಕಾಗ್ಲಿಲ್ಲ. ಅಂದ್ರೂ ಒಳ ಒಳಗೇನೆ ನಕ್ಕೊಂಡು ಸುಮ್ಮನಿದ್ದೆ. ಪಾಪ ಅಜ್ಜಿ ನಿಜ ಅಂತ ನಂಬ್ಕೊಂಬಿಟ್ಟೈತೆ.
ಅಯ್ಯ ಸುಮ್ಮನಿರು ಭಾಗ್ಯಂದಕ್ಕ, ಅಲ್ಲ ಒಂದೆರಡು ಹಪ್ಪಳ ಕೇಳಿದ್ದಕ್ಕೆ ಮುದ್ಕಿ ಎಷ್ಟೊಂದೆಲ್ಲ ಮಾತಾಡಿದ್ದು. ಹ್ಮ್, ಜಯಂದಕ್ಕಗೆ ಪಾಪ ಅದು ಇದು ಹೇಳಿ ಹಿಂಸೆ ಕೊಡಲ್ವಾ, ಅದಕ್ಕೆ ಒಂದು ಚಿಕ್ಕ ತಮಾಷೆ ಮಾಡಿದೆ.
ಹ್ಮ್ ನೀನ್ ಮಾಡಿದ ತಮಾಷೆ ಅಂತ ಗೊತ್ತಾದ್ರೆ ಅಜ್ಜಿಗೆ ಮುಗ್ದೋಯ್ತು, ಬಿಡ್ತಾರ ನಿನ್ನ?
ಅಯ್ಯ ಬಿಡು ಭಾಗ್ಯಂದಕ್ಕ, ಅವಾಗ ನೋಡ್ಕೊಳ್ಳೋಣ ಗೊತ್ತಾದ್ಮೇಲೆ. ಈಗ ಮಜಾ ತಗೊಳ್ಳೋ ಟೈಮಲ್ಲಿ ಮಜಾ ತಗೊಂಡ್ಬಿಡ್ಬೇಕು ಗೊತ್ತಾಗವರೆಗೂ.
ಅಯ್ಯೋ ಏನು ಮಾಡವ ತಾಯಿ.
ನೀನ್ ಸುಮ್ಮನಿರು ಭಾಗ್ಯಂದಕ್ಕ, ನಾನು ಏನೋ ಒಂದು ಮಾಡ್ತೀನಿ. ಈಗ ಸ್ವಲ್ಪ ಹೊತ್ತು ಇಬ್ರು ಮರೆ ಆಗ್ಬಿಡೋಣ.
ಏ ಬ್ಯಾಡ್ಲಿ.
ಅಯ್ಯ ಸುಮ್ಮನೆ ನಮ್ದಕ್ಕೆ ಮಾತು ಕೇಳು, ನಡಿ ನಡಿ ಆ ಕಡೆ ನಡಿ.
ಅಗಳೇ ಎಲ್ಲೋತೀವಿ ಎರಡು? ಬಾನು, ಭಾಗ್ಯ ಎಲ್ಲ ಹಾಳಾಗೋದಪ್ಪ ಇವು. ಬಾನು, ಏ ಬಾನು, ಭಾಗ್ಯ, ಏ ಭಾಗ್ಯ ಬರ್ರಲೇ. ಅಯ್ಯೋ ದೇವ್ರೇ, ಏನು ಸದ್ಯ ಇಲ್ವಲ್ಲ, ಬಿಟ್ಕಿಟ್ ಹೋಗ್ಬಿಟ್ರಾ? ಅಯ್ಯಯ್ಯೋ, ಈ ಕಿಲಾಡಿಗಳು ಹೊಲ್ಟೆ ಹೋದ್ರಾ? ಯಾಕೋ ಜೀವ ದಡ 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 ಹೊಡ್ಕೊಂತೈತೆ. ಏ ಬಾನು, ಬಾನು ಆಟ ಆಡ್ಬೇಡ ಕಣೆ, ಬಾರೇ. ಯಾರು ಯಾರದು? ಯಾರು ಗೆಜ್ಜೆ ಸೌಂಡ್ ಮಾಡ್ತಿರೋದು? ಯಾರು?
ತಂಗಾಳಿಯಲ್ಲಿ ನಾನು
ಏನಮ್ಮ ಇದು? ಲಕ್ಷ್ಮಿ, ನಿನ್ನ ಹೆಸರಲ್ಲಿ ಬಂದಿದ್ದ ಕೊರಿಯರ್ ಕಣಮ್ಮ ಇದು. ಯಾರಂತ ಗೊತ್ತಿರಲಿಲ್ಲ. ಅದೇ ನಿನಗೆ ಫೀಸ್ ಕಟ್ಟಿದಾರಲ್ಲ ಅವ್ರದ್ದಿರಬೇಕು ಅಂತ ಅನ್ಕೊಂಡಿದ್ದೀನಿ. ರವಿ ಅಂತ ಮಾತಾಡ್ತಿದ್ರು ಆ ಪೋಸ್ಟ್ ಮ್ಯಾನ್ ಹೇಳ್ತಿದ್ದ. ಏನು ರವಿ ಅವರಾ? ಹ್ಞೂನಮ್ಮ, ಹೋಗಿ ಹೋಗಿ ನಿಮ್ಮ ಅಜ್ಜಿ ಕೈಲಿ ಸಿಕ್ಬಿಡ್ತಾ ಇತ್ತು. ಅಷ್ಟರಲ್ಲಿ ನಮ್ಮ ನಮ್ಮ ಲಕ್ಷ್ಮಿ ಅಲ್ಲ, ಅದು ಬೇರೆ ಲಕ್ಷ್ಮಿ ಬಂದಿರೋದು, ಹಿಂದೆಗಡೆ ಬೀದಿಲಿರೋದು ಅವರು ಅಂತ ಅಂದ್ಬಿಟ್ಟು ಏನೇನೋ ಯಾಮಾರಿಸ್ಬಿಟ್ಟೆ ನಾನು. ಆಮೇಲೆ ನಾನೇ ಹೋಗಿ ಆ ಪೋಸ್ಟ್ ಮ್ಯಾನ್ ಹತ್ರ ಇದನ್ನು ಇಸ್ಕೊಂಡು ಬಂದೆ. ಏನಮ್ಮ ಇದು ಇಷ್ಟು ದೊಡ್ಡದಾಗಿದೆ, ಏನಿರ್ಬೋದು ಇದರಲ್ಲಿ? ನಂಗೂ ಗೊತ್ತಿಲ್ಲ ಕಣಮ್ಮ, ಏನಿರ್ಬೋದೋ ಗೊತ್ತಿಲ್ಲ. ಹೋಗಿ ನೋಡು, ನಿಮ್ಮ ಅಜ್ಜಿ ಹೊರಗಡೆ ಹೋಗಿದ್ದಾರೆ, ಬರೋಷ್ಟರಲ್ಲಿ ಅದೇನು ನೋಡ್ಬಿಡಮ್ಮ. ಹ್ಞೂ ಸರಿನಮ್ಮ, ಆಯಿತು. ಅರೆ ಏನಮ್ಮ ಲಕ್ಷ್ಮಿ ಇದು? ಅದೇನೋ ಕಂಪ್ಯೂಟರ್ ಅಂತಾರಲ್ವಾ, ಅದಲ್ವಾ ಇದು? ಫೋನ್ ಬೇರೆ ಕಳಿಸಿದ್ದಾರೆ. ಹೌದಮ್ಮ, ನಾನು ಅವ್ರಿಗೆ ಏನಾದರೂ ಮನೇಲಿ ಮಾಡೋಂಥ ಕೆಲಸ ಇದ್ದರೆ ಹೇಳಿ ಅಂತ ಹೇಳಿದ್ದೆ, ಆದರೆ ಅವರು ಹೊಸ ಲ್ಯಾಪ್ಟಾಪ್ ಮೊಬೈಲೇ ಕಳಿಸ್ಬಿಟ್ಟಿದ್ದಾರೆ. ಅಯ್ಯೋ ಭಗವಂತ, ಇವೆಲ್ಲ ನಾವು ಕಣ್ಣಾರೆ ನೋಡ್ತೀವಂತ ನಾನು ಅನ್ಕೊಂಡಿರ್ಲಿಲ್ಲ. ಇಷ್ಟು ಚೆನ್ನಾಗಿದೆ ಅಲ್ವಾ? ಹೂನಮ್ಮ, ತುಂಬ ಚೆನ್ನಾಗಿದೆ, ಹೊಸದು. ಅಲ್ಲಮ್ಮ ಲಕ್ಷ್ಮಿ, ಇವಾಗ ಎಷ್ಟಾಗಿರ್ಬೋದು ದುಡ್ಡು? ಅಮ್ಮ, ಇವೆರಡರಿಂದ ಸುಮಾರು ಒಂದು ಲಕ್ಷದ ಮೇಲಾಗಿರುತ್ತಮ್ಮ. ಒಂದು ಲಕ್ಷದ ಮೇಲ? ಅಯ್ಯೋ ಶಿವನೇ. ಲಕ್ಷ್ಮಿ, ಇದನ್ನ ಜೋಪಾನವಾಗಿ ಎತ್ತಿಡಮ್ಮ. ಆಮೇಲೆ ಅದೇನೋ ಕೆಲಸ ಮಾಡ್ಬೇಕಂತ ಇದ್ದಲ್ಲ, ಅದನ್ನ ನೀಟಾಗಿ ಮಾಡಿಬಿಟ್ಟು ಹಂಗೆ ಜೋಪಾನವಾಗಿ ಎತ್ತಿಟ್ಬಿಡು. ಹ್ಞೂ ಸರಿನಮ್ಮ, ಅದೇನು ನೋಡ್ತೀನಿ, ಏನು ಕೆಲಸ ಅಂತ ನನಗೂ ಗೊತ್ತಾಗಿಲ್ಲ. ಇದನ್ನು ಓಪನ್ ಮಾಡಿ ನೋಡಿದ್ರೇ ಗೊತ್ತಾಗೋದು. ಫೋನ್ ಬೇರೆ ಕಳಿಸಿದ್ದಾರೆ, ಫೋನಿನ ಅವಶ್ಯಕತೆ ಇರಲಿಲ್ಲ. ಏನೋ ಆಫೀಸಿಂದ ಏನಾದರೂ ಮಾತಾಡಬೇಕಾಗುತ್ತೇನೋ. ಎಲ್ಲ ಭಗವಂತ ಲೀಲೆ ಕಣಮ್ಮ. ಆ ದೇವರು ಕೊನೆಗೂ ಕಣ್ಬಿಟ್ಟ. ನೀನು ಓದ್ಕೊಳ್ಳೋದ್ರ ಜೊತೆಗೆ ನಿನಗೊಂದು ಚಿಕ್ಕ ಕೆಲಸನಾದರೂ ಸಿಕ್ತು. ಹೌದಮ್ಮ, ನನಗಂತೂ ಈ ಖುಷಿನ ಹೆಂಗೆ ತಗೋಬೇಕಂತಾನೆ ಗೊತ್ತಾಗ್ತಿಲ್ಲ. ನಾನು ಅಂದ್ಕೊಂಡಿರ್ಲಿಲ್ಲಮ್ಮ ನನಗೆ ಇದೆಲ್ಲ ಸಿಗುತ್ತೆ ಅಂತ. ನಾನು ಇದನ್ನ ಒಳ್ಳೆ ರೀತಿಲಿ ಯೂಸ್ ಮಾಡ್ಕೋತೀನಿ. ಅವ್ರ ಋಣನ ನಾವು ತೀರ್ಸೋಕ್ಕಾಗುತ್ತೋ ಇಲ್ವೋ, ಅವ್ರ ಉಪಕಾರನ ನಾನು ಯಾವತ್ತೂ ಮರೆಯಲ್ಲ ಅಮ್ಮ. ಹೌದಮ್ಮ ಲಕ್ಷ್ಮಿ, ನಾವು ಯಾವಾಗಲೂ ಅವರು ಋಣಿಯಾಗಿರಬೇಕು. ಸರಿ ತಗೊಳಮ್ಮ, ಇದನ್ನು ತಗೊಂಡೋಗಿ ಎಲ್ಲಾದರೂ ಬಚ್ಚಿಡು. ಕಾಲೇಜ್ ಶುರುವಾಗೋವರೆಗೂ ಇದನ್ನು ತೆಗಿಬೇಡ. ಇನ್ನೊಂದು ಎರಡು ದಿನ ಅಲ್ವಾ, ಕಾಲೇಜ್ ಶುರುವಾದ್ಮೇಲೆ ಕಾಲೇಜಿಂದ ನಿಮ್ಮ ಮಾಸ್ಟರ್ ಕೊಟ್ಟರು ಅಂತ ಹೇಳ್ಬಿಡೋಣ. ಹ್ಞೂ ಸರಿನಮ್ಮ, ಆಯಿತು. ಅಮ್ಮ, ಫೋನ್ ಕೇಳಿದ್ರೆ ಏನು ಹೇಳೋದು? ಅಯ್ಯೋ, ಫೋನು ಫ್ರೆಂಡದಂತ ಹೇಳಿರೋ, ಆಮೇಲೆ ನೋಡ್ಕೊಳ್ಳೋಣ. ಯಾವಾಗಲೂ ಫೋನ್ ತೆಗಿಬೇಡ, ಅಕಸ್ಮಾತಾಗಿ ಅವ್ರ ಕಣ್ಣಿಗೆ ಬಿದ್ದರೆ ಫ್ರೆಂಡದಂತ ಹೇಳು. ಹ್ಞೂ ಸರಿನಮ್ಮ, ಆಯಿತು. ಸರಿ ಓಡು ಓಡು, ಇದನ್ನು ಎತ್ತಿಡು ಮೊದಲು. ಹಾಂ ಲಕ್ಷ್ಮಿ, ಹಾಗೆ ಎತ್ತಿಡ್ಬೇಡ. ಇದಕ್ಕೊಂಚೂರು ಅರ್ಶಿನ ಕುಂಕುಮ ಇಟ್ಟು ದೇವ್ರ ಮುಂದೆ ಒಂದು ಎರಡು ನಿಮಿಷ ಇಡು, ಪೂಜೆ ಮಾಡಿಬಿಟ್ಟು ಎತ್ತಿಡಮ್ಮ. ಹಾಂ ಆಯ್ತಮ್ಮ. ಹಾಯ್ ಫ್ರೆಂಡ್ಸ್, ಇವತ್ತಿನ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆಗಿದೆ ದಯವಿಟ್ಟು ಲೈಕು, ಶೇರು, ಕಮೆಂಟು ಮಾಡೋದನ್ನು ಮರಿಬೇಡಿ. ಮತ್ತು ಯಾರೆಲ್ಲ ಹೊಸದಾಗಿ ನೋಡ್ತಿದ್ದೀರಾ ಸಬ್ಸ್ಕ್ರೈಬ್ ಮಾಡ್ದೇನೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನಾವು ಪ್ರತಿದಿನ ವೀಡಿಯೋನ ಹಾಕ್ತಾ ಇದ್ದೀವಿ, ದಿನಕ್ಕೆ ಎರಡು ವೀಡಿಯೋ ಹಾಕ್ತಾ ಇದ್ದೀನಿ.
ಟೈಮಿಂಗ್ಸ್ ಬಂದ್ಬಿಟ್ಟು ಬೆಳಗ್ಗೆ ಆರು ಗಂಟೆ ಮತ್ತು ರಾತ್ರಿ ಎಂಟು ಗಂಟೆಗೆ. ಆ, ನಿನ್ನೆ ನಾನು ವಿಡಿಯೋ ಹಾಕೋದಕ್ಕಾಗಲಿಲ್ಲ, ದಯವಿಟ್ಟು ಕ್ಷಮಿಸಿ. ಪ್ರತಿದಿನ ಬೆಳಗ್ಗೆ ಆರು ಗಂಟೆಗೆ ವಿಡಿಯೋ ಶುರು ಆಗುತ್ತೆ ಮತ್ತು ರಾತ್ರಿ ಎಂಟು ಗಂಟೆಗೆ ಶುರುವಾಗುತ್ತೆ. ನಮ್ಮ ಸ್ಟೋರಿ ಇಷ್ಟ ಆದರೆ ಲೈಕ್ ಮಾಡೋದನ್ನು ಮರಿಬೇಡಿ. ಈ ಸ್ಟೋರಿ ಮುಂದೆ ಕಂಟಿನ್ಯೂ ಆಗುತ್ತೆ, ತಪ್ಪದೆ ನೋಡಿ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಎಲ್ಲರಿಗೂ ಬಾಯ್.